ಅದಕ್ಕೆ ಶರಣರು ಹೇಳ್ತಾರೆ, ಈ ದಲ್ಲಾಳಿಯ ಅವಶ್ಯಕತೆ ನಮಗಿಲ್ಲ ಅಂತ. ಈ ದಲ್ಲಾಳಿಯ ಅವಶ್ಯಕತೆ ನಮಗಿಲ್ಲ, ನಾವು ನೇರವಾಗಿ ಅವರನ್ನು ಕಾಣಬೇಕು ಅಥವಾ ದೇವರನ್ನು ಕಾಣಬೇಕು ಅಂತ. ಆ ಹಿನ್ನೆಲೆಯಲ್ಲಿ ನೋಡಿದಾಗ ಏನೇನೋ ಗುಡಿ ಕಟ್ತಾರೆ, ಏನೇನೋ ಮಾಡ್ತಾರೆ ಅನ್ನುವಂಥ ಹಿನ್ನೆಲೆಯಲ್ಲಿ ನೋಡಿದಾಗ ಮತ್ತೆ ಅಲ್ಲಿ ಬಸವರು ಬ ಬಸವಾದಿ ಶರಣರು ಅಥವಾ ಬಸವಣ್ಣ ಒಂದು ವಚನ ಹೇಳ್ತಾರೆ. ಏನಂದರೆ, ಉಳ್ಳವರು ಶಿವಾಲಯ ಮಾಡುವರು ನಾನೇನು ಮಾಡಲಿ ಬಡವನಯ್ಯ, ಉಳ್ಳವರು ಶಿವಾಲಯ ಮಾಡುವರು ನಾನೇನು ಮಾಡಲಿ ಬಡವನಯ್ಯ, ಎನ್ನ ಕಾಲೇ ಕಂಬ ದೇಹವೇ ದೇಗುಲ, ಸೆರವೇ ವನ್ನ ಕಳಸವಯ್ಯ, ಕೂಡಲ ಸಂಗಮ ದೇವ, ಸ್ಥಾವರ ಕಳಿವುಂಟು ಜಂಗಮ ಕಳಿವಿಲ್ಲ ಅಂತ. ಮತ್ತು ನಾವೇನು ಮಾಡ್ತಾ ಇದ್ದೀವಿ ಇವತ್ತ? ಇವೆಲ್ಲ ಹೇಳ್ತಾ ಇದ್ದೀವಿ, ಮಾಡುವುದು ಏನು? ಹಾಗಾಗಿ ಆ ಮಾಡುವುದನ್ನು ಬರೀ ಹೇಳ್ತೀವಿ, ಅದಕ್ಕೆ ಕೃತಿ ಏನು ಆವಾಗಿನ ನಮ್ಮ ಹಿರಿಯರು ಅಥವಾ ಬಸವಾದಿ ಶರಣರು ಏನು ಹೇಳ್ತಿದ್ರು ಅದನ್ನೇ ಮಾಡ್ತಿದ್ರು, ಏನು ಮಾಡಬೇಕಂದ್ರು ಅದನ್ನೇ ಹೇಳ್ತಿದ್ರು. ಆದರೆ ನಮ್ಮದು ಉಲ್ಟ, ಏನು ಮಾಡೋದಿಲ್ಲ ಅದನ್ನು ಹೇಳ್ಕೊಂತ ಹೋಗ್ತೀವಿ, ಏನು ಹೇಳಿರ್ತೀವಿ ಅದನ್ನು ಮಾಡೋದಿಲ್ಲ. ಇದು ಈ ದೇಶದ ಪರಿಸ್ಥಿತಿ. ಇದು ನಾವು ಹೇಳಿದಂತೆ ಆಗಬೇಕು, ಹೇಳಿದ್ದನ್ನು ಮಾಡಬೇಕು ಅಂದರೆ ನಮಗೆ ಬಸವಾದಿ ಶರಣರ ಪ್ರಜ್ಞೆ ಬೇಕು, ಅವರು ಸಮಾಜಕ್ಕೆ ನೀಡಿದ ಪ್ರಜ್ಞೆ ಬೇಕು. ಅಂದಾಗ ಮಾತ್ರ ನಾವು ಒಳ್ಳೆಯ ರೀತಿಯ ಒಳ್ಳೆಯ ಮಾರ್ಗದಲ್ಲಿ ಈ ದೇಶ ಅಥವಾ ಈ ಯುವಶಕ್ತಿ ಅಥವಾ ಈ ಒಂದು ಸಮಾಜ ಸಾಗಲಿಕ್ಕೆ ಸಾಧ್ಯ ಆಗ್ತದೆ. ಭಾಳಷ್ಟು ಜನ ತಿರುಪತಿಗೂ ಹೋಗ್ತಾರೆ, ಶ್ರೀಶೈಲಕ್ಕೂ ಹೋಗ್ತಾರೆ, ಸುಮಾರು ದೇವರುಗಳು ದೇವರುಗಳು ಇದ್ದಾವೆ. ಶ್ರೀಶೈಲಕ್ಕೆ ಹೋಗ್ತಾರೆ, ಕೆಲವೊಬ್ಬರು ಹೆಲಿಕಾಪ್ಟರ್ನಲ್ಲಿ ಹೋಗ್ತಾರೆ, ಕೆಲವೊಬ್ಬರು ಟ್ರೈನ್ನಲ್ಲಿ ಹೋಗ್ತಾರೆ, ಕೆಲವೊಬ್ಬರು ನಡ್ಕಂತ ಹೋಗ್ತಾರೆ. ಹೌದಪ್ಪ, ದೇವರು ನಿನಗೆ ನಡ್ಕಂತ ಯಾಕಂದರೆ ಈ ಮಾತು ಹೇಳ್ತೀನಿ ಅಂದರೆ, ಮೊನ್ನೆ ನಮ್ಮ ತಂಗಿ ಕೊಳ್ಳೂರಿಗೆ ಕೊಟ್ಟಿದ್ದೀವಿ ಸಣ್ಣ ಆಕಿ ತೆಳ್ಳಗೆ ನೋಡ್ಲಿಕ್ಕೆ ತೆಳ್ಳಗದಲ್ಲ, ಶ್ರೀಶೈಲಕ್ಕೆ ನಡ್ಕಂತ ಹೋಗ್ಬೇಕಂತ ಮಾಡೀನಿ ಅಂತೇಳಿ ನಮಗೆ ಫೋನ್ ಮಾಡಿ ಹೇಳಿದ್ಲು. ಶ್ರೀಶೈಲಕ್ಕೆ ನಡ್ಕಂತ ಹೋಗ್ಬೇಕಂತ ಮಾಡೀವಿ ಅಂತ. ನಡ್ಕಂತ ಯಾಕೆ ಹೋಗ್ತೀರಿ ಅಂತ ಕೇಳಿದೆ. ಅದು ಬರಿಗಾಲಿನಲ್ಲಿ, ಈ ಬಿಸಿಲಾಗ ಬರಿಗಾಲಿನಲ್ಲಿ ನಡ್ಕಂತ ಹೋಗ್ಬೇಕು ಅಂತ. ಯಾಕವ ನಡ್ಕ ಇಲ್ಲಪ್ಪ ಹಂಗೆ ಬೇಡ್ಕೊಂಡಿನಿ ಅಂತ. ಎಲ್ಲಿ ಬೇಡ್ಕೊಂಡಿ ಅಂತ. ಮನ್ಯಾಗ ಇಲ್ಲೇ ಬೇಡ್ಕೊಂಡಿನಿ. ಆತ ನಿನ್ನ ಕಣ್ಣು ಅಂದ. ಬೇಡ್ಕೊಂಡ್ರೆ ನಿನ್ನ ಕಂಡಿಂದನ ಆತ ಅಂದೆ. ಏ ನೀ ಹಿಂಗೆ ಮಾತಾಡತ್ತಪ್ಪ ಅಂತ. ಎದಕ್ಕೆ ಹೋಗ್ತೇವ, ನಿನಗೆ ಹೋಗಲೇಬೇಕು, ಏನಾದರೂ ಒಂದು ಮನಸ್ಸಿಗೆ ಏನೋ ಶಾಂತಿ ಬೇಕು ಅಂದಂದರೆ ಬಸ್ಸಿಗೆ ಹೋಗು, ಇಲ್ಲ ಟ್ರೈನಿಗೆ ಹೋಗಿ ಹೋಗಿ ಒಂದಿಷ್ಟು ಕಾಯಿ ಹೊಡೆದು ಬಾ, ನಡ್ಕ ಅಂತ ಅಲ್ಲಿಗೆ ಯಾಕೆ ಸಾಯಕ್ಕೆ ಹೋಗ್ತೀಯ ಅಂದೆನಾ. ನೀ ಹಿಂಗೆ ಅಂತಪ್ಪ ದೇವ್ರಿಗಂದ್ರೆ ಅಂತಂದು. ಅಂದರೆ ನಾನು ಹೇಳೋ ತಾತ್ಪರ್ಯ ಏನಂದರೆ, ಬಡವರಲ್ಲಿ ಈ ಮುಗ್ಧತೆ ತುಂಬ ಇದೆ, ಬಡವರಲ್ಲಿ ಈ ಮುಗ್ಧತೆ ತುಂಬ ಇದೆ. ಯಾಕೆ ನಾನು ಈ ಒಂದು ಅಲೆಮಾರಿಗಳಲ್ಲಿ ಪಿ ಎಚ್ ಡಿ ಮಾಡುವಾಗ ಸಂದರ್ಶನಕ್ಕೆ ಹೋದಾಗ ಅವರು ದೇವರು ಮಾಡ್ತಾರೆ. ದೇವರು ಹೆಂಗೆ ಮಾಡ್ತಾರೆ ಅಂದರೆ, ಅವ್ರು ಕುಡಿಯೋದು ಮತ್ತು ಅವ್ರು ಮಾಡೋದು ನೋಡಿದ್ರೆ ನಾವು ಯಾರು ಖರ್ಚೆ ಮಾಡೋದಿಲ್ಲ.
ಆ ರೀತಿಯಲ್ಲಿ ಮುಂಜಾನೆ ಹಿಡಿದು ರಾತ್ರಿ ತನಕ ಅದೇ ಕೆಲಸ ಅವರು, ಕುಡಿಯೋದು ತಿನ್ನೋದು, ಹೆಣ್ಣು ಹೆಣ್ಣು ಗಂಡು ಕೂಡೆ ಅಷ್ಟು ಖರ್ಚು ಮಾಡ್ತಾರೆ. ಅಷ್ಟೇ ಅಲ್ಲ, ಈ ಸಾಮಾಜಿಕ ವ್ಯವಸ್ಥೆಯಲ್ಲಿ ಇರ್ತಕ್ಕಂಥ ಕೆಲವೊಂದು ವರ್ಗದವರು ಕೂಡ ದೇವರುಗಳನ್ನು ಮಾಡ್ತಾರೆ. ಈಗ ನಮ್ಮಲ್ಲಿ ಯಾದಗಿರಿ ಜಿಲ್ಲೆಯಲ್ಲಿ ವಲಸೆ ಹೋಗೋದು ಜಾಸ್ತಿ, ವಲಸೆ ಹೋಗೋದು ಜಾಸ್ತಿ. ಆದರೆ ಬೆಂಗಳೂರು ಪುಣೆಗೆ ಹೋಗಿ ದುಡಿತಾರ, ಐವತ್ತು ಅರವತ್ತು ಸಾವಿರ ರೂಪಾಯಿ ಗಳಿಸ್ತಾರ, ಜಾತ್ರೆ ಮಾಡ್ಲಿಕ್ಕೋ ಮತ್ತೊಂದು ಮಾಡ್ಲಿಕ್ಕೋ ಹಬ್ಬ ಮಾಡ್ಲಿಕ್ಕೆ ಬರ್ತಾರ, ಎರಡೆರಡು ಬ್ಯಾಟಿಗೆ ಹೋಯ್ತಾರ, ತಿಂತಾರ, ಮತ್ತೆ ಐವತ್ತು ಸಾವಿರ ರೂಪಾಯಿ ಸಾಲ ಮಾಡಿ ಬಡ್ಡಿ ಮಾಡಿ ಬಡ್ಡಿಗೆ ಸಾಲ ತೊಗೊಂಡು ಮತ್ತೆ ಬೆಂಗಳೂರಿಗೆ ಹೋಗ್ತಾರೆ. ಇದು ಬೇಕಾ? ಇದು ಬಸವ ಬಸವಾದಿ ಶರಣರು ನಿರಾಕರಣೆ ಮಾಡ್ತಾರೆ. ಈ ಒಂದು ಹಿಂಸೆಯನ್ನು ನಿವ ನಿರಾಕರಣೆ ಮಾಡ್ತಾರೆ. ಹಿಂಸೆಯನ್ನು ನಿರಾಕರಿಸುವುದರ ಮೂಲಕ ಸಾಮಾಜಿಕ ಪ್ರಜ್ಞೆಯನ್ನು ಬೆಳೆಸ್ತಾರೆ. ಹೆಂಗಂದರೆ ಈಗ ಇದ್ದವ್ರು ಏನನ್ನ ಮಾಡಲಿ, ನನ್ನ ವಾದ ನನ್ನ ತಕರಾರು ಏನಂದರೆ ಇದ್ದವ್ರು ಮಾಡಲ್ರಕ್ಕಪ್ಪ, ಆತಗ ಲಕ್ಷಾನುಗಟ್ಟಲೆ ಪಗಾರ ಅದ, ಅವ ಬೇಕಾದರೆ ಎರಡ್ಯಾಕೆ ನಾಲ್ಕು ಐದು ಉಣ್ಸೋಲಕ್ಕ, ನೀನು ಬೇಡಿಕೆಂಡಿನಂತೇಳಿ ಸಾಲ ಮೂರಕ್ಕೆ ಬಡ್ಡಿಗೆ ಸಾಲ ತಂದು ಮಾಡೋದೇನು ಹರ್ಕತ್ತಾಗಿ ನಿಂತದ. ಇದ್ದವು ಮಾಡೋಲ್ಲಕ್ಕ, ಆದರೆ ಇರಲಾರ್ದವೇ ಈ ರೀತಿಯಾಗಿ ಮಾಡ್ತಾರೆ, ಇದ್ದವ್ರು ಯಾರೂ ಮಾಡೋದಿಲ್ಲ. ನೋಡಿ, ನೀವು ಉನ್ನತ ಏನು ಬಾಯಲ್ಲಿ ಹುಟ್ಟಿದೀವಿ ಅಂತ ಹೇಳಿದಿವಲ್ಲ, ಅವರು ಒಂದು ಕಡೆನೂ ಒಂದು ಐದು ಪೈಸೆ ರೊಕ್ಕ ಕಾಣಿಕೆ ಹಾಕೋದಲ್ಲ, ಇತಿಹಾಸನೇ ಇಲ್ಲ, ಹಾಕೋದಲ್ಲ. ಯಾಕೆ ಯಾಕೆ ಹಾಕ್ಬೇಕಂದ್ರೆ ಅವನೇ ನಮಗೆ ಕೊಡ್ತಾನಂತಾರೆ ಅವ್ರು, ಮತ್ತು ನೀವ್ಯಾಕೆ ಹಾಕ್ತೀರಿ? ಇದು ನಮ್ಮಲ್ಲಿ ಇರುವಂಥ ತಕರಾರುಗಳು ಏನ್ರಿ. ಯಾಕ ಈ ಮಾತುಗಳನ್ನು ಹೇಳಬೇಕಾಗ್ತದಂತಂದರೆ, ಅದಕ್ಕೆ ಈ ಈ ಹಿನ್ನೆಲೆಯಲ್ಲಿ ಬಾಬಾ ಸಾಹೇಬ್ ಹೇಳಿದ್ದು ಶಿಕ್ಷಣ, ಸಂಘಟನೆ, ಹೋರಾಟ. ಈ ಒಂದು ಬಸವಾದಿ ಶರಣರ ಹಾದಿಯನ್ನೇ ಹಿಡ್ಕೊತ ಬಂದಾಗ ಶಿಕ್ಷಣ, ಸಂಘಟನೆ, ಹೋರಾಟ. ಶಿಕ್ಷಣ ಕಲಿಬೇಕು, ಸಂಘಟನೆ ಮಾಡಬೇಕು, ಹೋರಾಟ ಮಾಡಬೇಕು. ಯಾವುದಕ್ಕೆ? ಒಳ್ಳೆಯದಕ್ಕಾಗಿ. ಇದಕ್ಕೆ ಕಾರಣ ಶಿಕ್ಷಣ ಅನ್ನುವಂಥದ್ದು. ಇದಕ್ಕೆ ಕಾರಣ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನೀಡಿದ ಸಂವಿಧಾನ ಅನ್ನುವಂಥದ್ದು. ಇದಕ್ಕೆ ಕಾರಣ ಬಸವಾದಿ ಶರಣರು ಹುಟ್ಟಿಸಿದಂಥ ಪ್ರಜ್ಞೆ ಅನ್ನುವಂಥದ್ದು. ಹಾಗಾಗಿ ಮಕ್ಕಳು ಓದಬೇಕು, ಓದಿದಾಗ ಪ್ರಶ್ನೆ ಮಾಡ್ತಾರೆ, ಓದಿದಾಗ ಯಾವುದು ಒಳ್ಳೆಯದು ಅಂತ ಕೇಳ್ತಾರೆ, ಆ ನಿಟ್ಟಿನಲ್ಲಿ ಯೋಚನೆಗಳನ್ನು ಮಾಡ್ತಾರೆ. ಅದಕ್ಕೆ ಅನುಗುಣವಾಗಿ ಹೇಳ್ತಾ ಹೋದಾಗ ಬಸವಾದಿ ಶರಣರು ಏನು ಹೇಳ್ತಾರೆ ಅಂದರೆ, ನೀನು ದೇವರುಗಳು ಅಲ್ಲಿ ಇಲ್ಲಿ ಎಲ್ಲಿ ಹುಡುಕಬೇಡ, ನಿನ್ನ ದೇಹವೇ ದೇವಾಲಯ ಮಾಡ್ಕೋ ಅಂತ ಹೇಳ್ತಾರೆ. ನಿನ್ನ ದೇಹವೇ ದೇವಾಲಯ ಮಾಡ್ಕೋ, ದೇಹದೊಳಗಿನ ಜೀವನೇ ಏನಾದಲ್ಲೇ ಅದೇ ದೇವರು ಅಂತ. ಜೀವನೇ ದೇವರು ನಿನಗೆ, ದೇಹವೇ ದೇವಾಲಯ, ಜೀವವೇ ದೇವರು ಅನ್ನುವಂಥ ರೀತಿಯಲ್ಲಿ ನೀನು ಮಾಡಿಕೊಂಡಿದ್ದೇ ಆದರೆ ನಿನ್ನ ಬದುಕು ಸುಕ್ ಸುಕ್ಷಿ ಸುಶಿಕ್ಷಿತವಾಗಿ ಸಾಗಲಿಕ್ಕೆ ಸಾಧ್ಯ ಆಗ್ತದೆ ಅಂತ. ದೇವರನ್ನು ಹುಡುಕೊಳ್ತಾ ಹೋದಾಗ ಆ ದೇವರು ಎಲ್ಲಿ ನಮಗೆ ಸಿಗೋದಿಲ್ಲ. ಯಾಕಂದರೆ ಅಲ್ಲೆಲ್ಲ ಸಿಗೋದು ಪೂಜಾರಿ ಪುರೋಹಿತ ಪುರೋಹಿತರುಗಳು ಮಾತ್ರ ಸಿಗ್ತಾರೆ, ಮಾತ್ರ ದೇವರು ಸಿಗೋದಿಲ್ಲ. ಅದಕ್ಕೆ ಅವ್ರು ಹೇಳಿದರು, ಕಲ್ಲ ನಾಗರ ಕಂಡರೆ ಹಾಲನೆರೆ ಎಂಬುವರಯ್ಯ, ಕಲ್ಲನಾಗರ ಕಂಡರೆ ಹಾಲನೆರೆ ಎಂಬುವರಯ್ಯ, ದಿಟನಾಗರ ಕಂಡರೆ ಒಡಿ ಬಡಿ ಎನ್ನುವರಯ್ಯ, ಉಣ್ಣದ ಲಿಂಗಕ್ಕೆ ನೈವೇದ್ಯ ಹಿಡಿಯುವರಯ್ಯ, ಉಣ್ಣುವ ಜಂಗಮ ಬಂದರೆ ಮುಂದೆ ನಡಿ ಎಂಬುವರಯ್ಯ ಕೂಡಲ ಸಂಗಮ ದೇವ. ನೋಡಿ ಎಂಥ ಅದ್ಭುತವಾದಂಥ ವಚನ. ಇದರಲ್ಲಿ ಏನು ಕಷ್ಟಪಟ್ಟು ತಿಳ್ಕೊಳ್ಳೋದು ಏನು ಬೇಕಾಗಿಲ್ಲ, ಭಾಳ ಸರಳ. ಆದರೆ ಆ ತಲೆಗೆ ಹಚ್ಕೊಳ್ಬೇಕಾಗಿದೆ ಅಷ್ಟೆ. ತಲೆಗೆ ಹಚ್ಕೊಂಡಾಗ ಮಾತ್ರ ಅದು ನಮಗೆ ಅರಿವಾಗ್ತದ. ಆ ಅರಿವನ್ನು ನಾವು ಬೆಳೆಸ್ಬೇಕಾಗ್ತದ. ಒಂದು ಕತೆ ಬರ್ತದೆ, ಏನಂದರೆ ತಂದೆ ಮಗ ಇಬ್ಬರು ಗುಡಿಗೆ ಹೋಗಿರ್ತಾರೆ. ತಂದೆ ಮಗ ಇಬ್ಬರು ಗುಡಿಗೆ ಹೋಗಿರ್ತಾರೆ. ಆ ಗುಡಿ ತುಂಬ ಅದ್ಭುತ ಆಗಿರ್ತದೆ. ದೊಡ್ಡ ದೊಡ್ಡ ಕಂಬಗಳಿರ್ತವೆ. ಆ ಕಂಬದ ಮೇಲೆ ಸಿಂಹದ ಚಿತ್ರಗಳಿರ್ತವೆ. ಕಂಬದ ಮೇಲೆ ದೊಡ್ಡ ದೊಡ್ಡ ಸಿಂಹದ ಚಿತ್ರಗಳಿರ್ತವೆ. ಸಮೀಪ ಹೋದಂಗೆಲ್ಲ ಮಗು ಅದನ್ನು ತುಂಬ ಗಂಭೀರವಾಗಿ ಪರಿಗಣಿಸ್ತದೆ, ನೋಡ್ತದೆ, ಅಬ್ಸರ್ವೇಷನ್ ಮಾಡ್ತದೆ. ಆವಾಗ ಸಮೀಪ ಹೋದ ತಕ್ಷಣವೇ ತಂದೆ ಕೈ ಹಿಡಿದು ನಿಂತು ಬಿಡ್ತದೆ. ನಿಂತ್ಕೊಳ್ಳೇನೆ ತಂದೆಗೆ ವಿಚಿತ್ರ ಆಗ್ತದೆ. ಯಾಕ ಅಂತ ಕೇಳ್ತಾನೆ. ಇಲ್ಲ ಪಪ್ಪ, ಅಲ್ಲಿ ಸಿಂಹಗಳವ, ದೊಡ್ಡ ದೊಡ್ಡ ಸಿಂಹಗಳವ, ನಾ ಬರೋದಲ್ಲ ಒಳಗ ಅಂತ. ಏ ಬಾರೋ ಒಳಗೆ. ಇಲ್ಲ ನಾ ಬರೋದಲ್ಲ, ದೊಡ್ಡ ದೊಡ್ಡ ಸಿಂಹವಪ್ಪ, ನಾ ಬರಲ್ಲ ಅಂತ. ಇಲ್ಲ ಬಾ, ಅವು ಏನು ಮಾಡೋದಲ್ಲ ಬಾ ಒಳಗೆ ಬಾರ ಅಂತ. ಅವು ಕಲ್ಲಿನವ, ಏನು ಮಾಡೋದಲ್ಲ ಬಾ ಒಳಗೆ ಅಂತ. ಒಳಗೆ ಹೋಗ್ತಾರ, ಪೂಜೆ ಮಾಡ್ತಾರೆ, ಹೊರಗೆ ಬರ್ತಾರೆ. ಹೊರಗೆ ಬಂದ ಮೇಲೆ ಮತ್ತೊಂದು ಸಲ ಅವ ಹಿಂದಕ್ಕೆ ತಿರುಗಿ ನೋಡ್ತಾನೆ ಮಗ, ಆ ಕಂಬಗಳಲ್ಲಿರ್ತಕ್ಕಂಥ ಸಿಂಹಗಳನ್ನು ಹಿಂದಕ್ಕೆ ತಿರುಗಿ ನೋಡಿ ತಂದೆಗೆ ಪ್ರಶ್ನೆ ಮಾಡ್ತಾನೆ, ಪಾಪ ಈಗ ಒಳಗೋಗಿದ್ವಲ್ಲ ಆ ದೇವರು ಎದರದದ ಅಂತ ಕೇಳ್ತಾನೆ. ಅರೆ ಎದರದಲ್ಲ, ಕಲ್ಲಿಂದ ಅದ ಅಂತಾನೆ. ಹೌದನಪ್ಪ, ಕಲ್ಲಿಂದದ. ಹೌದು ಕಲ್ಲಿಂದದ. ಮತ್ತು ಇವು ಎದುರುವಪ್ಪ ಮುಂದವಲ್ಲ. ಏ ಅವನು ಕಲ್ಲಿನವೇ ಅದವ ಅಂತಾನೆ. ಮತ್ತು ನೀ ಕಲ್ಲಿನ ದೇವ್ರಿಗೆ ಹೋಗಿ ಸಂಪತ್ತು ಕೊಡು, ನನ್ನ ನೌಕರಿ ಕೊಡು ಅಂತ ಕೇಳ್ತಿಲ್ಲ, ಮತ್ತು ಆತ ಕೊಡ್ತಾನ? ಇಲ್ಲ ಕೊಡೋದಲ್ಲ. ಮತ್ತು ಇವನು ನಮಗೇನು ಮಾಡೋದಲ್ಲ, ಅವನು ಏನು ಕೊಡೋದಲ್ಲ ಅಂದರೆ ಮತ್ತು ನೀ ಹೋಗೋದು ಎದಕ್ಕೆ ಅಂತ ಕೇಳ್ತಾನೆ ಅವನು. ಇವನು ಕಲ್ಲಿಂದ ಏನು ಮಾಡೋದಲ್ಲ ಅಂದಮೇಲೆ ಆತನು ಏನು ಮಾಡೋದಲ್ಲ, ಆತನ ಬಳಿಗೆ ಹೋಗ್ಬೇಕು ಯಾಕಂತ ಕೇಳ್ತಾನೆ. ಇದು ಪ್ರಜ್ಞೆ ಬೆಳಿಬೇಕಂದ್ರೆ ವಚನಗಳು ಬೇಕು ಅಂತ. ಈ ಪ್ರಜ್ಞೆ ನಾವು ಬೆಳೆಸ್ಕೊಳ್ಬೇಕಾಗಿದೆ. ಅದಕ್ಕೆ ಪೆರಿಯಾರು ಕೂಡ ಒಂದು ಮಾತು ಹೇಳ್ತಾನೆ. ಪೆರಿಯಾರವರು ಗುಡ್ಡದಲ್ಲಿಯ ಕಲ್ಲನ್ನು ತಂದು ಮೂರ್ತಿಯನ್ನಾಗಿ ಕೆತ್ತಿ, ಗುಡ್ಡದಲ್ಲಿಯ ಕಲ್ಲನ್ನು ತಂದು ಮೂರ್ತಿಯನ್ನಾಗಿ ಕೆತ್ತಿ, ಮೂರ್ತಿಯನ್ನು ಪ್ರತಿಷ್ಠಾಪಿಸಿ, ಮೂರ್ತಿಯ ಮುಂದೆ ನಿಂತು ನನಗೆ ಸಂಪತ್ತು ಕೊಡು ಅಂತ ಕೇಳುವ, ನಿರ್ಜೀವಿಯ ಮುಂದೆ ನಿಂತು ಸಂಪತ್ತು ಕೊಡು ಅಂತ ಕೇಳುವ ನೀನೊಬ್ಬ ಶತಮೂರ್ಖ ಅಂತ ಹೇಳ್ತಾನೆ. ಯಾರು? ಪೆರಿಯಾರ್. ಇವೆಲ್ಲ ನಮಗೆ ಗೊತ್ತಾವ, ಆದ್ರೂ ಬಿಡೋದಲ್ಲ ನಾವು. ಯಾಕಂದರೆ ಅಷ್ಟು ಏನು ಹೇಳ್ತೀವಲ್ಲ, ಕಾನ್ಫಿಡೆನ್ಸ್ ಅಂತ ಹೇಳ್ತೀವಲ್ಲ, ಆ ಕಾನ್ಫಿಡೆನ್ಸ್ ನಮಗೆ ಬಂದಿಲ್ಲ. ಯಾಕೆ ಬಂದಿಲ್ಲ ಅಂದರೆ ನಮ್ಗೆ ಸಣ್ಣವ್ರಿರಾಗ ನಮ್ಮ ಅಮ್ಮ ಅಪ್ಪ ಅವರು ಮಗನೇ ಊಟ ಮಾಡಲಿಲ್ಲ ಅಂದರೆ ಏಯ್ ದೆವ್ವ ಬಂತು ನೋಡು, ನಿನ್ಗೆ ಹಿಡ್ಕೊಂಡು ಹೋಗ್ತಾರೆ ನೋಡು ಅಂತ ನಮ್ಗೆ ತಲೆಗೆ ತುಂಬಿಬಿಟ್ಟಿರ್ತಾರೆ ಮೊದಲೇ. ಯಾಕಂದರೆ ಈ ಒಂದು ತಲೆಯಲ್ಲಿ ಏನು ನಮಗೆ ಧೈರ್ಯ ಏನು ತುಂಬಿರೋದಿಲ್ಲ, ಅದೇ ನಮಗಿದು ಕಾರಣ. ಯಾಕಂದರೆ ದೇವ್ರು ಬಂತಂತ ಒಡ್ಡಾಡ್ತಾರೆ ಕೆಲವೊಬ್ರು ನೋಡ್ರಿ, ದೇವ್ರು ಬಂದಂಥ ದೇವ್ರು ಹೇಳೋರು, ದೆವ್ವ ಬಂತಂತ ಒಡ್ಯಾಡೋರು ಭಾಳ ಮಂದಿ ಕೆಳವರ್ಗದವರೇ ಇರ್ತಾರೆ. ಯಾಕಂದರೆ ಅವ್ರಿಗೆ ಮಾನಸಿಕ ದೌರ್ಬಲ್ಯ, ಅದು ಏನಿಲ್ಲ, ಮಾನಸಿಕ ದೌರ್ಬಲ್ಯ. ಶರಣರು ಅದನ್ನು ಖಂಡಿಸ್ತಾರೆ, ಅದರಲ್ಲಿ ಏನಿಲ್ಲ ಅಂತ ಹೇಳ್ತಾರೆ. ಈಗ ಬಾ ನೀವು ನೋಡಿದಿರಿ, ಅಲಾಯಿ ಕುಣಿ ತುಳಿತಾರೆ, ಅಗ್ಗಿ ತುಳಿತಾರೆ, ಅಗ್ಗಿ ತುಳಿತಾರೆ, ದೇವ್ರು ಬಂದು ತುಳಿತಾನಪ್ಪ ಅಗ್ಗಿ ತುಳಿತಾರೆ ಅಂತ ಹೇಳ್ತಾರೆ. ಯಾಕಂದ್ರೆ ನಮ್ಮಪ್ಪನ ಅಗ್ಗಿ ತುಳಿದ ನನಗೆ ಗೊತ್ತದ ಹೆಂಗೆ ತುಳಿತಿದ್ರ ಅಂತ. ನಮ್ಮಪ್ಪ ಅಗ್ಗಿ ತುಳಿತಿದ್ದ ಹೆಂಗಂದರೆ, ಈಗ ಗುದ್ಲಿ ಬೀಳ್ತಾವ, ಅಮಾವಾಸ್ಯೆ ಆದ ಮೂರು ದಿವ್ಸಕ್ಕೇನು ಗುದ್ಲಿ ಬೀಳ್ತಾವ. ಗುದ್ಲಿ ಬಿದ್ದ ತಕ್ಷಣವೇ ಚಪ್ಪಲಿ ಹಾಕೋದು ಬಿಡ್ತಾರೆ ಕಾಲಾಗ. ಗುದ್ಲಿ ಬಿದ್ದ ತಕ್ಷಣವೇ ಚಪ್ಪಲಿ ಕಾಲಲ್ಲಿ ಹಾಕೋದಿಲ್ಲ, ಹಾಗೆ ತಿರುಗಾಡ್ತಾರೆ. ಓಕೆ, ಹಾಗೆ ತಿರುಗಾಡಿದ ದೇವ್ರ ಕುಂತ ಮೇಲೆ ಐದು ದಿವ್ಸಕ್ಕೆ ದೇವ್ರು ಕುಂದಿರ್ತಾವೆ. ಒಂದು ಎರಡು ತಾರೀಕು ಆದಮೇಲೆ ಅಗ್ಗಿ ಆಗ್ತದೆ. ಅಗ್ಗಿ ತುಳಿಯುವಂಥ ಸಂದರ್ಭಗಳನ್ನು ನೀವು ಗಮನಿಸ್ಬೋದು. ಮೊಹರಂ ದಿವ ಹಬ್ಬದ ದಿನ ದಿನಗಳಲ್ಲಿ ಏನಾಗ್ತದೆ, ಅಗ್ಗಿ ಫುಲ್ ಆದಾಗ ಅದರ ಸುತ್ತ ಇನ್ನೇನು ಇನ್ನೂ ಒಂದು ಐದು ನಿಮಿಷದಲ್ಲಿ ಅಗ್ಗಿ ತುಳಿಯೋ ಸ್ಟಾರ್ಟ್ ಆಗ್ತದೆ ಅನ್ನೋದಕ್ಕೆ ಪೂರ್ವದಲ್ಲಿ ಒಂದೆರಡು ಕೊಡ ನೀರು ಹೊಡಿತಾರೆ, ಒಂದೆರಡು ಕೊಡ ಸುತ್ತ ನೀರು ಹೊಡಿತಾರೆ. ನೋಡಿರಿ ನೀವು, ಗಮನಿಸಿರಿ, ಒಂದೆರಡು ಕೊಡ ನೀರು ಹೊಡಿತಾರೆ. ನೀರು ಹೊಡೆದ ಮೇಲೆ ಅಗ್ಗಿ ತುಳಿಯೋದಕ್ಕೆ ಅಲ್ಲಿ ನಾದ ಇರ್ತದೆ, ಅಲ್ಲಿಗೆ ಶಕ್ತಿ. ಆ ಅಲ್ಲಿಗೆ ಶಕ್ತಿಯ ನಾದದಿಂದ ಇವನಿಗೆ ಎಮೋಷನ್ ಬರ್ತದೆ. ಮೂರು ಸುತ್ತು ಸುತ್ತು ಡೈರೆಕ್ಟ್ ಅವ ಹೋಗೋದಿಲ್ಲ, ಒಂದೆರಡು ಸುತ್ತು ಹೊಡೆದು ಅಗ್ಗೆಗೆ ಹೋಗ್ತಾನೆ. ಅಗ್ಗೆಗೆ ಹೋಗ್ಬೇಕಾದ್ರೆ ಸಾವಕಾಶ ನಡ್ಕೊಂಡು ವಾಕಿಂಗ್ ಹೋಗೋದಿಲ್ಲ, ಒಡೆಡೆಡೆ ಹೋಗಿ ಒಡೆಡೆಡೆ ಬರ್ತಾನೆ. ಇದು ಬೆಂಕಿಯ ನಿಯಮ ಇದೆ, ಚಲಿಸುವ ವಸ್ತು ಸುಡುವುದಿಲ್ಲ ಅಂತ. ಅದು ಬೆಂಕಿ ನಿಯಮ, ವಿಜ್ಞಾನ. ಚಲಿಸುವುದು ಸುಡೋದಿಲ್ಲ. ನೀವು ಕೆಂಡ ತಗೊಂಡು ಹಿಂಗೆ ಹಿಂಗೆ ಹಾಕಿದ್ರೆ ಅದು ಸುಡ್ತದ. ಮತ್ತು ಅದರಲ್ಲಿ ದೇವರು ಅದ ಅಂದರೆ ಹೆಂಗ? ವೈಜ್ಞಾನಿಕವಾಗಿ ಅದಕ್ಕೆ ಇಂಥ ವೈಜ್ಞಾನಿಕ ಪ್ರಜ್ಞೆಗಳನ್ನು ಈ ಬಸವಾದಿ ಶರಣರು ನಮಗೆ ಕೊಡ್ತಾರೆ, ಸಾಮಾಜಿಕ ಪ್ರಜ್ಞೆಯನ್ನು ಮೂಡಿಸ್ತಾರೆ. ಹಾಗಾಗಿ ನಾವು ಬಸವಾದಿ ಶರಣರ ಮಾರ್ಗದಲ್ಲಿ ಹೆಚ್ಚು ಹೆಚ್ಚು ನಡೆದುಕೊಳ್ಬೇಕು ಅಂತ.